ಹಾಯ್, ನಮಸ್ಕಾರ, welcome back to the channel. ಇವತ್ತಿನ ವಿಡಿಯೋದಲ್ಲಿ ಒಂದು ಕುರ್ತಿಯನ್ನು ಬಳಸ್ಬಿಟ್ಟು ಹೇಗೆ ನಾವು ಎರಡು ಯೂಸ್ಫುಲ್ ಪ್ರಾಡಕ್ಟನ್ನು ಮಾಡಬಹುದು ಅಂತ ನೋಡೋಣ. ತುಂಬಾ ಈಸಿ ಮತ್ತು ತುಂಬ ಯೂಸ್ಫುಲ್ ಆಗಿ ಕೂಡ ಇರುತ್ತೆ. ನೀವು ಬಿಗಿನರ್ಸ್ ಆದರೂ ಕೂಡ ಆರಾಮಾಗಿ ಈ ಒಂದು ವಿಡಿಯೋವನ್ನು ನೋಡಿಕೊಂಡು ಹೊಲಿಬಹುದು. ಹಾಗಾದರೆ ಬನ್ನಿ ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ.
ಇವತ್ತಿನ ವಿಡಿಯೋವನ್ನು ಶುರು ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲನ್ನು ಹೊಸದಾಗಿ ನೋಡ್ತಿದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಒಂದು ಲೈಕನ್ನು ಕೊಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ friends, family, neighbours, well wishers ಎಲ್ಲರಿಗೂ ನನ್ನ ವೀಡಿಯೋಸನ್ನು ಶೇರ್ ಮಾಡಿ. ಸೊ ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ.
ಇವತ್ತಿನ ಮೊದಲನೇ ಪ್ರಾಡಕ್ಟ್ ಮಾಡೋದಕ್ಕೆ ನಾನಿಲ್ಲಿ ಈಗಾಗಲೇ ನನ್ನ ಕುರ್ತಿಯನ್ನು ಕಟ್ ಮಾಡಿ ಸೈಜ್ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ನಾನಿವಾಗ ಇದಕ್ಕೆ ಮಧ್ಯದಲ್ಲಿ ಸ್ಪಾಂಜು, ಮೇಲ್ಗಡೆ ಲೈನಿಂಗ್ ಬಟ್ಟೆ ಮತ್ತು ಕೆಳಗಡೆ ಮೇನ್ ಬಟ್ಟೆ ಈ ರೀತಿಯಾಗಿ ಇಟ್ಕೊಂಡು ಕ್ವಿಲ್ಟನ್ನು ಮಾಡಿಕೊಂಡು ಪೀಸಸನ್ನು ರೆಡಿ ಮಾಡ್ಕೊಳ್ತೀನಿ. ಹಾಗೆ ಫ್ರೆಂಡ್ಸ್, ನಿಮಗೆ ಕ್ವಿಲ್ಟಿಂಗ್ ಮಾಡೋದು ಹೇಗೆ ಅಂತ ತಿಳ್ಕೊಳ್ಬೇಕಾದ್ರೆ ಈಗಾಗಲೇ ಅದ್ರ ಬಗ್ಗೆನೇ ಒಂದು ವಿಡಿಯೋ ಮಾಡಿ ಪೋಸ್ಟ್ ಮಾಡಿದ್ದೀನಿ. ನೀವು ಅಲ್ಲಿ ಒಮ್ಮೆ ಚೆಕ್ ಮಾಡಿದ್ರೆ ನಿಮಗೆ ಯೂಸ್ಫುಲ್ ಆಗಬಹುದು. ಹಾಗೆ ನಾನಿಲ್ಲಿ 13 ಬೈ 13 ಇಂಚಿನ ಎರಡು ಮೇನ್ ಪೀಸಸನ್ನು ಕ್ವಿಲ್ಟ್ ಮಾಡಿ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಒಂದು ಪೀಸನ್ನು ತಗೊಂಡು ಅದನ್ನು ಕರೆಕ್ಟಾಗಿ ಸೆಂಟರಲ್ಲಿ ಫೋಲ್ಡ್ ಮಾಡಿಕೊಂಡೆ. ಹಾಗೆ ಇಲ್ಲಿ ಓಪನ್ ಸೈಡ್ ಏನಿದೆ ಅಲ್ಲಿ 2.5 ಇಂಚಿಗೆ ಒಂದು ಮಾರ್ಕನ್ನು ಮಾಡ್ಕೊಂಡಿದ್ದೀನಿ. ಹಾಗೆ ಕ್ಲೋಸ್ಡ್ ಸೈಡಿಂದ 2 ಇಂಚಿಗೆ ಒಂದು ಮಾರ್ಕನ್ನು ಮಾಡ್ಕೊಂಡಿದ್ದೀನಿ. ಇಲ್ಲಿ ನಾನು ಸ್ವಲ್ಪ ಡಿಫ್ರೆಂಟ್ ಡಿಸೈನ್ ಇರುವಂಥ ಒಂದು hand bag ಮಾಡ್ತಿರೋದ್ರಿಂದ ಈ ರೀತಿಯಾಗಿ ಮಾರ್ಕಿಂಗ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಕೆಳಗಡೆ ಒಂದು 2 ಇಂಚಿಗೆ ಮಾರ್ಕ್ ಮಾಡಿಕೊಂಡೆ. ಹಾಗೆ ಇಲ್ಲಿ ಓಪನ್ ಸೈಡ್ ಏನಿದೆ ಅಲ್ಲಿ 2.5 ಇಂಚಿಗೆ ಒಂದು ಮಾರ್ಕನ್ನು ಮಾಡಿಕೊಂಡು ಇಲ್ಲೂ ಕೂಡ ಒಂದು ಬಾಕ್ಸನ್ನು ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ವಿಡಿಯೋದಲ್ಲಿ ನಿಮಗೆ ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ. ಏನಾದರೂ ಡೌಟ್ ಬಂತು ಅಂತಂದರೆ ನನಗೆ ಕಾಮೆಂಟಲ್ಲಿ ನೀವು ಕೇಳಿ, ಖಂಡಿತವಾಗಿ ನಾನು ಉತ್ತರಿಸ್ತೀನಿ. ಈಗ ಇದಕ್ಕೆ ಶೇಪ್ ಕೊಟ್ಟಿದ್ದಾಯಿತು. ನಾವು ಈಗ ನಾರ್ಮಲ್ ಡ್ರೆಸ್ ಎಲ್ಲ ಹೊಲಿಬೇಕಾದ್ರೆ ಹೇಗೆ ಶೇಪ್ ಕೊಡ್ತೀವಲ್ವ, ಒಂದು ಸ್ವಲ್ಪ ಆ ರೀತಿಯಾಗಿ ನಾವು ಇದಕ್ಕೆ ಮಾಡ್ತಾ ಇರೋದು. ಸೊ ಈಗ ಒಂದು ಪೀಸು ನಾನು ಈ ಥರ ಮಾಡಿಕೊಂಡು ರೆಡಿ ಮಾಡಿಕೊಂಡೆ. ಹಾಗೆ ಇನ್ನೊಂದು ಪೀಸನ್ನು ತಗೊಂಡು ಅದ್ರ ಮೇಲೆ ಇದನ್ನು ಇಟ್ಕೊಂಡು ಟ್ರೇಸ್ ಮಾಡಿಕೊಂಡು ನಂತರ ಅದನ್ನು ಕೂಡ ಇದೇ ಪ್ರಕಾರವಾಗಿ ಕಟ್ ಮಾಡ್ಕೊಳ್ಬೇಕು. ತುಂಬಾ ಸಿಂಪಲ್ಲು. ಇಲ್ಲಿವರೆಗೂ ನಿಮಗೆ ಗೊತ್ತಾಯಿತು ಅಂತ ಅಂದ್ಕೊಳ್ತೀನಿ. ಹಾಗೆ ಫ್ರೆಂಡ್ಸ್, ನಿಮಗೆ ವಿಡಿಯೋ ನೋಡ್ತಾ ನೋಡ್ತಾ ಇಷ್ಟ ಆಗ್ತಿದ್ರೆ ಒಂದು ಲೈಕನ್ನು ಕೊಡೋದನ್ನು ಮರಿಬೇಡಿ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಈಗ ಎರಡು ಪೀಸಸ್ಸು ರೆಡಿ ಆಯಿತು. ಈಗ ನಾನು ಬೆಲ್ಟ್ ಮಾಡೋದಕ್ಕೋಸ್ಕರ 22 ಇಂಚು ಉದ್ದ ಹಾಗೆ 1 ಇಂಚ್ ಅಗಲ ಆಗೋ ರೀತಿಯಾಗಿ ಎರಡು ಬೆಲ್ಟನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಈ ಬೆಲ್ಟನ್ನು ಹೇಗೆ ಮಾಡ್ಕೊಂಡೆ ಅಂತಂದರೆ 4 ಇಂಚ್ ಅಗಲಕ್ಕೆ ನಾನು ಪಟ್ಟಿಯನ್ನು ಕಟ್ ಮಾಡಿಕೊಂಡೆ. ಆಮೇಲೆ ಡಬಲ್ ಫೋಲ್ಡ್ ಮಾಡಿಕೊಂಡು ಸ್ಟಿಚ್ಚನ್ನು ಮಾಡ್ಕೊಂಡಿದ್ದೀನಿ ಅಷ್ಟೇನೆ. ಸೊ ಈ ರೀತಿಯಾದ 22 ಇಂಚು ಉದ್ದದ ಎರಡು ಬೆಲ್ಟ್ ಬೇಕಾಗತ್ತೆ. ಅದನ್ನು ನಾನು ನೋಡಿ ಇಲ್ಲಿ ಕಟ್ ಮಾಡ್ಕೊಂಡಿದ್ನಲ್ಲ, ಅಲ್ಲಿ ಈ ಪ್ರಕಾರವಾಗಿ ಇಟ್ಕೊಂಡು ಸ್ಟಿಚ್ಚನ್ನು ಹಾಕೊಂಡಿದ್ದಾಯಿತು.
ನೆಕ್ಸ್ಟ್ ಏನು ಮಾಡಬೇಕು ಅಂತಂದರೆ ನಾನಿಲ್ಲಿ ಒಂದು ಫ್ರಂಟ್ ಪಾರ್ಟನ್ನು ತಗೊಂಡು 8.5 ಇಂಚಿಗೆ ಒಂದು ಮಾರ್ಕನ್ನು ಮಾಡಿಕೊಂಡೆ. ಸೊ ಇಲ್ಲಿ ನಾನು ಒಂದು ಜಿಪ್ಪನ್ನು ಇನ್ಸರ್ಟ್ ಮಾಡೋಣ ಅಂತ ಅನ್ನಿಸ್ತು. ಹಾಗಾಗಿ ನಾನಿಲ್ಲಿ ಇದನ್ನು ಕಟ್ ಮಾಡಿಕೊಂಡು ಇಲ್ಲಿ ಇದೇ ಪ್ರಕಾರವಾಗಿ ಜಿಪ್ಪನ್ನು ಅಟ್ಯಾಚ್ ಮಾಡ್ತಾ ಇದ್ದೀನಿ. ಹಾಗೆ ಜಿಪ್ ಅಟ್ಯಾಚ್ ಮಾಡೋ ಬಗ್ಗೆನೂ ಈಗಾಗಲೇ ಒಂದು ಡೀಟೇಲ್ ಆಗಿ ವಿಡಿಯೋವನ್ನು ಪೋಸ್ಟ್ ಮಾಡಿದ್ದೀನಿ, ಅಲ್ಲಿ ಕೂಡ ನೀವು ಚೆಕ್ ಮಾಡಬಹುದು. ಸೊ ಈಗ ನಾನು ಇದಕ್ಕೆ ರನ್ನರನ್ನು ಕೂಡ ಇನ್ಸರ್ಟ್ ಮಾಡಿಕೊಂಡು ನಂತರ ಇಲ್ಲಿ ಒಂದು ಪಾಕೆಟ್ ಕ್ರಿಯೇಟ್ ಮಾಡಬೇಕಲ್ವ, ಹಾಗಾಗಿ ಒಂದು ಲೈನಿಂಗ್ ಬಟ್ಟೆಯನ್ನು ತಗೊಂಡಿದ್ದೀನಿ. ಲೈನಿಂಗ್ ಬಟ್ಟೆ ಕರೆಕ್ಟಾಗಿ ನೋಡಿ ಇಲ್ಲಿ ಹಿಂದ್ಗಡೆ ನಮ್ಮ ಜಿಪ್ಪಿನಿಂದ ಸುಮಾರು 1 ಇಂಚ್ ಮೇಲ್ಗಡೆಗೆ ಈ ರೀತಿ ಫೋಲ್ಡ್ ಮಾಡಿಕೊಂಡು ಒಂದು ಸ್ಟಿಚ್ಚನ್ನು ಹಾಕಬೇಕು. ಆಮೇಲೆ ಉಳಿದಂತೆ 3 ಕಡೆನೂ ನಾವು ಸ್ಟಿಚ್ಚನ್ನು ಹಾಕೊಂಡ್ಬಿಟ್ರೆ ಈ ರೀತಿಯಾಗಿ ಮೇನ್ ಪಾಕೆಟು ರೆಡಿ ಆಗತ್ತೆ. ನೆಕ್ಸ್ಟ್ ಏನು ಮಾಡೋದು ಅಂತ ಇವಾಗ ನೋಡ್ತಾ ಹೋಗೋಣ. ಹಾಗೆ ನನಗೆ ಈ ಬ್ಯಾಗನ್ನು ಮಾಡ್ತಾ ಮಾಡ್ತಾ ಇದನ್ನು ಈ ರೀತಿಯಾಗಿ ಚೌಕವಾಗಿ ಇಡೋದು ಬೇಡ, ಸ್ವಲ್ಪ ರೌಂಡ್ ಶೇಪ್ ಕೊಡೋಣ ಕಾರ್ನರ್ಸ್ಗೆ ಅಂತ ಅನ್ನಿಸ್ತು. ಹಾಗಾಗಿ ನಾನಿಲ್ಲಿ ಈ ರೀತಿಯಾಗಿ ಮಾರ್ಕ್ ಮಾಡಿಕೊಂಡೆ. ಇದು ಕಂಪ್ಲೀಟ್ಲಿ ಆಪ್ಷನಲ್ ಇದೆ, ಬಟ್ ಮಾಡಿದ್ರೆ ಲುಕ್ ಅಂತೂ ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಈ ಮುಂದ್ಗಡೆ ಅಂದರೆ ಫ್ರಂಟ್ ಪಾರ್ಟ್ಗೆ ಹೇಗೆ ಮಾಡಿಕೊಂಡೆ ಅದೇ ರೀತಿಯಾಗಿ ಇನ್ನೊಂದು ಪೀಸ್ಗೂ ನಾನು ಸೇಮ್ ಪ್ರಾಸೆಸನ್ನು ರಿಪೀಟ್ ಮಾಡಿದೆ. ಈಗ ನಾನು 2 ಕ್ವಿಲ್ಟೆಡ್ ಪೀಸಸನ್ನು ತೊಗೊಂಡಿದ್ದೀನಿ. ಹಾಗೆ ಇದರ ಅಳತೆ 13 ಇಂಚು ಉದ್ದ, ಹಾಗೆ 5 ಇಂಚು ಅಗಲ ತಗೊಳ್ಬೇಕು. ನೆಕ್ಸ್ಟ್ ಏನು ಮಾಡಬೇಕು ಅಂತಂದರೆ ನಾವು ಈ ಬೆಲ್ಟನ್ನು ಅಟ್ಯಾಚ್ ಮಾಡಿದ್ದಾಯ್ತಲ್ವ, ಹಾಗೆ ಇದನ್ನು ಉಲ್ಟಾ ಇಟ್ಕೊಂಡು ಮತ್ತು ಈ ಕೆಳಗಡೆ ಬಟ್ಟೆ ಸೀದಾ ಇಟ್ಕೊಂಡು ನೋಡಿ ಇಲ್ಲಿ ಪಿನ್ ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿ ಪಿನ್ ಹಾಕ್ಕೊಂಡು ನಾನಿಲ್ಲಿ ತೋರಿಸ್ತಾ ಇದ್ದೀನಲ್ಲ, ಈ ರೀತಿಯಾಗಿ ಎಲ್ಲ ಬಾರ್ಡರ್ಸ್ಗೂ ಒಂದು ಸ್ಟಿಚ್ಚನ್ನು ಹಾಕ್ಕೊಳ್ಬೇಕು. ನೋಡಿ ಈ ರೀತಿಯಾಗಿ ಎರಡೂ ಪಾರ್ಟ್ಸ್ಗೂ ನಾನು ಮಾಡಿಕೊಂಡು ಬರ್ತೀನಿ. ಇವಾಗ ಎರಡೂ ಕಡೆಗೂ ನಾನು ಸ್ಟಿಚ್ಚನ್ನು ಹಾಕೊಂಡಿದ್ದಾಯಿತು. ಹಾಗೆ ನಿಮಗೆ ತೋರಿಸಿದ್ನಲ್ಲ ಅದೇ ರೀತಿಯಾಗಿ ಎಕ್ಸ್ಟ್ರಾ ಬಟ್ಟೆಗಳು ಕಾಣಿಸ್ತಿರೋದನ್ನು ಕಟ್ ಮಾಡಿ ತೆಗಿತಾ ಇದ್ದೀನಿ. ಹಾಗೆ ಈ ರೀತಿ ಚಿಕ್ಕ ಚಿಕ್ಕ ಕಟ್ಸನ್ನು ಹಾಕೊಳ್ತಾ ಇದ್ದೀನಿ. ಈಗ ಇದರ ಮುಖಾಂತರ ನಾವು ಸೀದಾ ಮಾಡ್ಕೊಳ್ಬೇಕು. ಅಂದರೆ ನೋಡಿ ಇಲ್ಲಿ ನಾವು ಎಕ್ಸ್ಟ್ರಾ ಬಟ್ಟೆ ಇವಾಗ ಅಟ್ಯಾಚ್ ಮಾಡಿದ್ವಲ್ಲ ಅದನ್ನು ಇವಾಗ ಸೀದಾ ಮಾಡ್ಕೊಳ್ಳೋಣ. ನೋಡಿ ಈ ರೀತಿ ಸೀದಾ ಮಾಡ್ಕೊಳ್ಳೋದ್ರಿಂದ ನಮಗೆ ಇಲ್ಲಿ ಜಿಪ್ಪನ್ನು ಅಟ್ಯಾಚ್ ಮಾಡಲಿಕ್ಕೆ ಒಂದಷ್ಟು ಬಟ್ಟೆ ಸಿಗತ್ತೆ. ಹಾಗೆ ಇದರಿಂದ ಬ್ಯಾಗಿನ ಒಂದು ಬ್ರಾಡ್ನೆಸ್ ಕೂಡ ಇನ್ಕ್ರೀಸ್ ಆಗತ್ತೆ. ಈಗ ನೋಡಿ ಈ ರೀತಿಯಾಗಿ ಕಾಣಿಸ್ತಾ ಇದೆ. ಹಾಗೆ ನಾನು ಮೇಲಿನಿಂದ ಒಂದು ಪ್ರೆಸ್ ಸ್ಟಿಚ್ ಕೂಡ ಹಾಕ್ಕೊಂಡೆ. ಈಗ ಫ್ರಂಟ್ ಪಾರ್ಟು ರೆಡಿ ಆಯಿತು. ಇದೇ ಕ್ರಮದಲ್ಲಿ ನಾನು ಬ್ಯಾಕ್ ಪಾರ್ಟ್ಗೂ ಕೂಡ ಮಾಡ್ಕೊಂಡಾಯಿತು. ಈಗ ಜಿಪ್ಪನ್ನು ಅಟ್ಯಾಚ್ ಮಾಡೋ ಸಮಯ. ನಾನು ಮುಂಚೆನೇ ಹೇಳಿದ್ನಲ್ಲ, ಈಗ ನಾವು ಎಕ್ಸ್ಟ್ರಾ ಬಟ್ಟೆಯನ್ನು ಅಟ್ಯಾಚ್ ಮಾಡಿರೋದ್ರಿಂದ ಅದರ ತುದಿಗೆ ಈ ರೀತಿಯಾಗಿ ಒಂದು ಮೇನ್ ಜಿಪ್ಪನ್ನು ಅಟ್ಯಾಚ್ ಮಾಡ್ಕೊಳ್ಬೇಕು. ನಾನಿವಾಗ ಜಿಪ್ಪನ್ನು ಅಟ್ಯಾಚ್ ಮಾಡ್ಕೊಂಡಿದ್ದಾಯಿತು. ಹಾಗೆ ಇದಕ್ಕೆ ನಾನಿವಾಗ ರನ್ನರನ್ನು ಕೂಡ ಇನ್ಸರ್ಟ್ ಮಾಡ್ಕೊಳ್ತೀನಿ. ಹಾಗೆ ಜಿಪ್ಪನ್ನು ಅಟ್ಯಾಚ್ ಮಾಡಿದಾದ ನಂತರ ಇದರ ಅಗಲ ಎಷ್ಟಿದೆ ಅಂತ ನೋಡ್ಕೊಳ್ಬೇಕಾಗತ್ತೆ. ನನಗೆ 3 ಇಂಚು ಅಗಲ ಬರ್ತಾ ಇದೆ. ಹಾಗೆ ಜಿಪ್ಪಿನಿಂದ ಈ ರೀತಿ ಸುತ್ತಲೂ ಈ ಥರ ಟೇಪನ್ನು ತಿರುಗಿಸ್ತಾ ಒಂದ್ಸಲಿ ಮೆಷರ್ಮೆಂಟ್ ತಗೊಳ್ಬೇಕು. ಈ ರೀತಿಯಾಗಿ ಮೆಷರ್ಮೆಂಟ್ ತಗೊಂಡಾಗ ನನಗೆ 30 ಇಂಚ್ ಹತ್ತತ್ರ ಬರ್ತಿದೆ. 1 ಇಂಚ್ ಆಗುವಷ್ಟು ಎಕ್ಸ್ಟ್ರಾ ಬಟ್ಟೆಯನ್ನು ತಗೊಳ್ಬಹುದು. ಕಡಿಮೆ ಇದ್ರೆ ನಿಮಗೆ ಮತ್ತೆ ಡಬಲ್ ಕೆಲಸ ಆಗುತ್ತೆ. ಸೊ ಜಾಸ್ತಿನೇ ತಗೊಂಬಿಡಿ, ತಲೆ ಬಿಸಿ ಇರೋದಿಲ್ಲ.
ಈಗ ಇದನ್ನು ಏನು ಮಾಡಬೇಕು, ಜಿಪ್ಪಿಗೆ ಫಸ್ಟಿಗೆ ಅಟ್ಯಾಚ್ ಮಾಡ್ಕೋಬೇಕು. ಅದಾದಮೇಲೆ ಒಂದು ಸೈಡ್ಗೆ ಕಂಪ್ಲೀಟಾಗಿ ಈ ರೀತಿ ಒಂದು ಸರ್ಕಲ್ ರೀತಿಯಾಗಿ ಬಂದ್ಕೊಂಡು ಈ ರೀತಿ ಸ್ಟಿಚ್ ಮಾಡ್ಕೋಬೇಕು. ಅದಾದಮೇಲೆ ಎಕ್ಸ್ಟ್ರಾ ಕಾಣುವಂಥ ಬಟ್ಟೆಯನ್ನೆಲ್ಲ ಕಟ್ ಮಾಡಿ ತೆಗಿಬೇಕು. ಹಾಗೆ ಈಗ ಉಳಿದಿರುವಂಥ ಪ್ರಾಸೆಸ್ ಸಿಂಪಲ್ ಅಲ್ವಾ. ಈಗ ನೆಕ್ಸ್ಟ್ ಇನ್ನೊಂದು ಪಾರ್ಟ್ಗೂ ಅದೇ ರೀತಿಯಾಗಿ ಸುತ್ತಲೂ ನಾವು ಸ್ಟಿಚ್ಚನ್ನು ಹಾಕಬೇಕು. ಇದಿಷ್ಟು ಸ್ಟಿಚ್ಚನ್ನು ಹಾಕೊಂಡಿದ್ದಾದ ನಂತರ ನಿಮಗೆ ಟೈಮು ಮತ್ತು ಇಂಟ್ರೆಸ್ಟ್ ಇದ್ದರೆ ಇದಕ್ಕೆ ಪೈಪಿಂಗ್ ಮುಖಾಂತರ ಕೂಡ ನೀವು ಫಿನಿಶಿಂಗ್ ಮಾಡ್ಕೊಳ್ಬಹುದು. ಇಲ್ಲ ಅಥವಾ ಏನು ಮಾಡಬಹುದು ಅಂದರೆ 2-3 ಸ್ಟಿಚ್ಚನ್ನು ಎಡ್ಜಸ್ಟಿಗೆ ಗಟ್ಟಿಯಾಗಿ ಹಾಕೊಂಡ್ಬಿಟ್ರೆ ಆವಾಗಲೂ ಕೂಡ ಗಟ್ಟಿಯಾಗೇ ಬರುತ್ತೆ. ಇವಾಗ ಎಲ್ಲ ಸೀದಾ ಮಾಡ್ಕೊಳ್ಳೋಣ. ಕಾರ್ನರ್ಸ್ ಎಲ್ಲ ನೀಟ್ ಮಾಡ್ಕೊಂಡ್ರೆ ನೋಡಿ ಈ ರೀತಿಯಾಗಿ 2 ಜಿಪ್ಪರ್ ಇರುವಂಥ ಸ್ವಲ್ಪ ದೊಡ್ಡ ಸೈಜೇ ಇರುವಂಥ ಈ ಒಂದು hand bag ready to use ಆಗುತ್ತೆ. ಬನ್ನಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಓಲ್ಡ್ kurtiಯಿಂದ ಮಾಡಿದ್ದು ಅಂತ ಯಾರಿಗೂ ಕೂಡ ಹೇಳಕ್ ಸಾಧ್ಯನೇ ಇಲ್ಲ ಅಲ್ವಾ. ಬನ್ನಿ, ಇವತ್ತಿನ ಎರಡನೇ ಪ್ರಾಡಕ್ಟ್ ಯಾವುದು ಅಂತ ನೋಡೋಣ. ಅದೇ kurtiಯಲ್ಲಿ ನಾನು ಈ ರೀತಿಯಾಗಿ ಸ್ವಲ್ಪ ಸರ್ಕಲ್ ಇರುವಂಥ, ನಾನು ಆ್ಯಕ್ಚುಲಿ ಇಲ್ಲಿ ಕಟ್ ಮಾಡಿದ್ನಲ್ಲ ಆವಾಗ ಎಕ್ಸ್ಟ್ರಾ ಬಟ್ಟೆಯನ್ನು ಸೇರಿಸ್ಬಿಟ್ಟು, ಸೊ ಅಲ್ಲಿ ನನಗೆ 2 ಸರ್ಕಲ್ಸ್ ಏನು ಸಿಗತ್ತೆ, ಸ್ಪಾಂಜ್ ಅಟ್ಯಾಚ್ ಮಾಡಿದ್ದೇ ಆಗಿರುತ್ತೆ ಅದು. ಅದನ್ನು ಜಾಯಿನ್ ಮಾಡಿದ್ರೆ ಒಂದು ಸರ್ಕಲ್ ಸಿಗತ್ತೆ ನನಗೆ. ಸೊ ಆ ಸರ್ಕಲನ್ನು ತಗೊಂಡು ಅದನ್ನು ನೀಟಾಗಿ ಕಟಿಂಗ್ ಮಾಡಿಕೊಂಡೆ. ಇದಾದಮೇಲೆ ಸರ್ಕಲಿನ ಸುತ್ತಳತೆಯನ್ನು ತಗೊಂಡಾಗ ನನಗೆ ಒಂದು 11 ಇಂಚ್ ಆಗುವಷ್ಟು ಬರ್ತಿತ್ತು, ಬಟ್ ನಾನು ಒಂದು 2 ಇಂಚ್ ಎಕ್ಸ್ಟ್ರಾ ತಗೊಂಡೆ. ಸೊ ಈಗ ನಾನು ಒಂದು ಪಟ್ಟಿಯನ್ನು ಮಾಡ್ಕೊಂಡಿದ್ದೀನಿ. ಈಗ ಆ ಪಟ್ಟಿಯಿಂದ 2 ಇಂಚ್ ಆಗುವಷ್ಟು ಮೆಷರ್ ಮಾಡಿ ಅಲ್ಲಿ ನಾನು ಕಟ್ ಮಾಡ್ಕೊಳ್ತೀನಿ. ಈ ರೀತಿ ಕಟ್ ಮಾಡ್ಕೊಂಡಿದ್ದಾದ ನಂತರ ಉಳಿದಿರುವಂಥ ಪಾರ್ಟ್ ಏನಿದೆ ಅದಕ್ಕೆ ಮತ್ತೆ ನಾವು ಮೇಲಿನಿಂದ ಸುಮಾರು ಒಂದು 1.5 ಇಂಚ್ ಅಥವಾ 1 ಇಂಚಿಗೆ ಮಾರ್ಕ್ ಮಾಡಿಕೊಂಡು ಅಲ್ಲಿ ಕೂಡ ನಾವು ಕಟ್ ಮಾಡ್ಕೊಳ್ಬೇಕು. ಈ ಕಟ್ ಮಾಡ್ಕೊಳ್ತೀವಲ್ಲ ಅಲ್ಲೇ ನಾವು ನೆಕ್ಸ್ಟು ಜಿಪ್ಪನ್ನು ಕೂಡ ಇನ್ಸರ್ಟ್ ಮಾಡಬೇಕು. ನೋಡಿ, ಈ ರೀತಿಯಾಗಿ ನಾನು ಕಟ್ ಮಾಡ್ಕೊಂಡು ಇಲ್ಲಿ ನಾನು ಜಿಪ್ಪನ್ನು ಇನ್ಸರ್ಟ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಇದಕ್ಕೆ ರನ್ನರ್ ಕೂಡ ನಾನು ಸೇರಿಸ್ಕೊಳ್ತೀನಿ. ಇಷ್ಟ ಆಯ್ತಲ್ವಾ. ಇವಾಗ ನೆಕ್ಸ್ಟ್ ಏನು ಮಾಡಬೇಕು ಅಂದರೆ ನಾವು ಮುಂಚೆ ಕಟ್ ಮಾಡ್ಕೊಂಡಿದ್ವಲ್ಲ ಆ ಒಂದು ಪಾರ್ಟನ್ನು ಮತ್ತೆ ಇದಕ್ಕೆ ನಾವು ಸ್ಟಿಚ್ ಮಾಡ್ಕೊಳ್ಬೇಕು. ಈಗ ನಾನು ಸ್ಟಿಚ್ ಮಾಡ್ಕೊಂಡಿದ್ದಾಯಿತು. ನೆಕ್ಸ್ಟ್ ಈಗ ಏನು ಮಾಡಬೇಕು ಅಂದರೆ ಇದರಲ್ಲಿ ಯಾವುದಾದ್ರೂ ಒಂದು ಸರ್ಕಲನ್ನು ತಗೊಂಡು ಈ ರೀತಿಯಾಗಿ ಒಂದು ಕಡೆಯಿಂದ ಪಿನ್ ಮಾಡ್ಕೊಳ್ಬಹುದು. ಪಿನ್ ಮಾಡಿಕೊಂಡ್ರೆ ನಮಗೆ ಸ್ಟಿಚ್ ಮಾಡೋಕ್ಕೆ ಈಸಿ. ಸೊ ಪಿನ್ ಮಾಡಿಕೊಂಡು ಎಲ್ಲ ಕಡೆಗೂ ಕಂಪ್ಲೀಟ್ ಒಂದು stitching ಕೊಡಬೇಕು. ಇದೊಂದು ಚಿಕ್ಕ ಚಿಕ್ಕ ಸೈಜು ಬಳೆ ಎಲ್ಲ ಇಟ್ಕೊಳ್ಳೋಕ್ಕೆ ಅಥವಾ ಚಿಕ್ಕ ಚಿಕ್ಕ ವಸ್ತುಗಳು ತುಂಬಾ ಕಾಣೆ ಆಗ್ತಾ ಇರತ್ತಲ್ಲ ಅಂಥದ್ದನ್ನೆಲ್ಲ ಆರ್ಗನೈಸ್ ಮಾಡೋಕ್ಕೆ ತುಂಬಾ ಹೆಲ್ಪ್ಫುಲ್ ಆಗಿ ಇರುತ್ತೆ. ಜಸ್ಟ್ ಒಂದು ನಿಮ್ಮ ಹತ್ರ ಬೇಡದೇ ಇರುವಂಥ kurtiಗಳೆಲ್ಲ ಇದ್ದರೆ ಅದನ್ನು ರಿಯೂಸ್ ಮಾಡಿಕೊಂಡು ಈ ಥರದ ಪ್ರಾಡಕ್ಟ್ಸ್ ಎಲ್ಲ ಮಾಡ್ಕೊಳ್ಬಹುದು. ಈಗ ನಾನು ಎರಡೂ ಕಡೆಗೂ ಈ ರೀತಿಯಾಗಿ ಸರ್ಕಲನ್ನು ಅಟ್ಯಾಚ್ ಮಾಡ್ಕೊಳ್ತೀನಿ. ನೋಡಿ, ಒಂದು ಕಡೆಗೆ ಮಾಡಿಕೊಂಡೆ. ಸೊ ಅದೇ ಕ್ರಮದಲ್ಲಿ ಈಗ ಮೇಲ್ಗಡೆಗೂ ಇನ್ನೊಂದು ಸರ್ಕಲ್ ಏನಿತ್ತು ಅದನ್ನು ಕೂಡ ಕಂಪ್ಲೀಟಾಗಿ ಸ್ಟಿಚ್ ಮಾಡ್ಕೊಳ್ಬೇಕು. ಈಗ ನಾನು ಎರಡೂ ಕಡೆಗೂ ಸ್ಟಿಚ್ಚನ್ನು ಮಾಡ್ಕೊಂಡಿದ್ದಾಯಿತು. ಈಗ ಜಿಪ್ಪಿನ ಮುಖಾಂತರ ಇದನ್ನು ಸೀದಾ ಮಾಡ್ಕೊಳ್ಳೋಣ.
ಈ ಥರ ಸೀದಾ ಮಾಡ್ಕೊಂಡಿದ್ದಾದ ನಂತರ ಏನು ಮಾಡಬೇಕು ಅಂತಂದರೆ, ನಿಮಗೆ ಬೇಕಿದ್ದರೆ ಈ ಕಾರ್ನರ್ಸಲ್ಲಿ ಕೂಡ ಒಂದೊಂದು ಸ್ಟಿಚ್ಚನ್ನು ಹಾಕ್ಕೊಳ್ಬಹುದು, ಇಲ್ದಿದ್ರೆ ಹಾಗೆ ಕೂಡ ಬಿಡ್ಬೋದು. ಹಾಗೆ ನಾನು ಈ ಒಂದು ಪೌಚ್ ಮಾಡೋದಕ್ಕೆ ಸ್ಪಾಂಜನ್ನು ಬಳಸಿದ್ದೀನಿ, ಹಾಗೆ hand bag ಮಾಡೋದಕ್ಕೂ ಸ್ಪಾಂಜನ್ನು ಬಳಸಿದ್ದೀನಿ. ನಿಮ್ಮ ಹತ್ರ ಸ್ಪಾಂಜ್ ಇರಲಿಲ್ಲ ಅಂತಂದರೆ ಖಂಡಿತವಾಗಿಯೂ ನೀವು ರೈಸ್ ಬ್ಯಾಗನ್ನು ಯೂಸ್ ಮಾಡಿ ಮಾಡಿ, ಇಲ್ಲದೇ ಇದ್ದರೆ ಯಾವುದಾದ್ರೂ ದಪ್ಪನೆಯ ಬಟ್ಟೆಯನ್ನು ಸೆಂಟರ್ನಲ್ಲಿ ಹಾಕಿ ಸ್ಟಿಚ್ ಮಾಡಿಕೊಂಡು ಕೂಡ ನೀವು ಮಾಡ್ಕೊಳ್ಬಹುದು. ಈಗ ನೋಡಿ, ಈ ಥರದ ಪುಟಾಣಿ ಪೌಚು ರೆಡಿ ಟು ಯೂಸ್ ಇದೆ. ಇದಕ್ಕೆ ನಾನು ನನ್ನ ಹತ್ರ ಎಕ್ಸ್ಟ್ರಾ ಇರುವಂಥ ರನ್ನರ್ಸ್ನೆಲ್ಲ ಹಾಕಿ ಆರ್ಗನೈಸ್ ಮಾಡಿ ಇಟ್ಕೊಳ್ಳೋದನ್ನು ತೋರಿಸಿದ್ದೀನಿ. ಇದಕ್ಕೆ ನಿಮ್ಗೆ ಹೇಗೆ ಬೇಕೋ ಆ ರೀತಿಯಾಗಿ ನೀವು ಇದನ್ನು ಯೂಸ್ ಮಾಡ್ಕೊಳ್ಬೋದು. ಸೊ ಇವತ್ತಿನ ಎರಡೂ ವೀಡಿಯೋಸ್ಗಳು ನಿಮಗೆ ತುಂಬಾ ಇಷ್ಟ ಆಯಿತು ಅಂತ ನಾನು ಭಾವಿಸ್ತೀನಿ. ಸಿಗೋಣ ಮತ್ತೊಂದು ಹೊಸ ವೀಡಿಯೋದೊಡನೆ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು. Take care and bye.